ಬಾಗಲಕೋಟೆ ಕ್ಷೇತ್ರ ರಚನೆಯಾಗಿದ್ದು 1967ರಲ್ಲಿ. ಅದಕ್ಕೂ ಮುಂಚೆ ಈ ಪ್ರದೇಶ ಬಿಜಾಪುರ ದಕ್ಷಿಣ ಕ್ಷೇತ್ರಕ್ಕೆ ಸೇರಿತ್ತು. 1967ರಲ್ಲಿ ಬಿಜಾಪುರ ದಕ್ಷಿಣ ಕ್ಷೇತ್ರ ರದ್ದಾದ ಮೇಲೆ ಹೊಸದಾಗಿ ಬಾಗಲಕೋಟೆ ಕ್ಷೇತ್ರ ರಚನೆಯಾಗುತ್ತೆ. ಈ ಕ್ಷೇತ್ರದಲ್ಲಿ ಮೊದಲು ಸಂಸದರಾಗಿದ್ದು ಸಂಗನಗೌಡ ಬಸನಗೌಡ ಪಾಟೀಲ್ ರವರು. ಇವರು ಬಿಜಾಪುರ ಜಿಲ್ಲೆಯ ಸುನಗ ಗ್ರಾಮದವರು. ಹುಟ್ಟಿದ್ದು ನವೆಂಬರ್ 23, 1925ರಲ್ಲಿ. ತಂದೆ ಬಸನಗೌಡ. ಇವರು ಬಿಜಾಪುರ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಕೆಪಿಸಿಸಿ ಉಪಾಧ್ಯಕ್ಷರಾಗಿ ಸಹ ಆಯ್ಕೆಯಾಗಿದ್ದರು. 1962ರಲ್ಲಿ ಬಿಜಾಪುರ ದಕ್ಷಿಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಗೆಲ್ತಾರೆ. ನಂತರ ಬಿಜಾಪುರ ದಕ್ಷಿಣ ಕ್ಷೇತ್ರ ರದ್ದಾದ ಮೇಲೆ ಬಾಗಲಕೋಟೆ ಕ್ಷೇತ್ರದಿಂದ 1967ರಲ್ಲಿ, 1971ರಲ್ಲಿ ಹಾಗೂ 1977ರಲ್ಲಿ ಸತತ ಮೂರು ಬಾರಿ ಗೆಲ್ತಾರೆ. 20 ಡಿಸೆಂಬರ್ 2001ರಲ್ಲಿ ಇವರು ಸಾವನ್ನಪ್ಪುತ್ತಾರೆ. ವೀರೇಂದ್ರ ಪಾಟೀಲ್ ರವರು. ಇವರು ಗುಲ್ಬರ್ಗದ ಚಿಂಚೋಳ್ಳಿಯವರು. ಹುಟ್ಟಿದ್ದು 28 ಫೆಬ್ರವರಿ 1924ರಲ್ಲಿ. ತಂದೆ ಬಸಪ್ಪ ಪಾಟೀಲ್. ಚಿಂಚೋಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಒಂದು ಬಾರಿ ಹಾಗೂ ಗುಲ್ಬರ್ಗಾ ಕ್ಷೇತ್ರದಿಂದ ಒಂದು ಬಾರಿ ಸಂಸದರಾಗಿ, ರಾಜ್ಯಸಭಾ ಸದಸ್ಯರಾಗಿ, ರಾಜ್ಯ ಹಾಗೂ ಕೇಂದ್ರ ಮಂತ್ರಿಯಾಗಿ, ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಹ ಸೇವೆ ಸಲ್ಲಿಸಿದ್ದಾರೆ. ಹನುಮಂತಗೌಡ ಪಾಟೀಲ್. ಇವರ ತಂದೆ ಭೀಮನಗೌಡ ಪಾಟೀಲ್. ಇವರು 1984ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದು ಸಂಸದರಾಗ್ತಾರೆ. ಸುಭಾಷ್ ಪಾಟೀಲ್. ಇವರು ಬಾಗಲಕೋಟೆ ಜಿಲ್ಲೆಯ ಮುಧೋಳದವರು. ಹುಟ್ಟಿದ್ದು ಸೆಪ್ಟೆಂಬರ್ 22, 1939ರಲ್ಲಿ. ತಂದೆ ತಮ್ಮಣ್ಣಪ್ಪ. 1989ರಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದು ಸಂಸದರಾಗ್ತಾರೆ. ಸಿದ್ದು ನ್ಯಾಮಗೌಡ. ಇವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯವರು. ತಂದೆ ಭೀಮಪ್ಪ ನ್ಯಾಮಗೌಡ. ಹುಟ್ಟಿದ್ದು 5 ಆಗಸ್ಟ್ 1949ರಲ್ಲಿ. 1991ರಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಸಂಸದರಾಗಿ ಕಲ್ಲಿದ್ದಲು ಇಲಾಖೆಯ ರಾಜ್ಯ ಮಂತ್ರಿ ಆಗ್ತಾರೆ. ನಂತರ 2004ರಲ್ಲಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗ್ತಾರೆ. 2013 ಹಾಗೂ 2018ರಲ್ಲಿ ಜಮಖಂಡಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗ್ತಾರೆ. 2018ರಲ್ಲಿ ಶಾಸಕರಾಗಿದ್ದಾಗಲೇ ಸಾವನ್ನಪ್ಪುತ್ತಾರೆ. HY ಮೇಟಿ. ಇವರು ಗದಗ ಜಿಲ್ಲೆಯ ತಿಮ್ಮಾಪುರದವರು. ತಂದೆ ಯಮನಪ್ಪ ಮೇಟಿ. ಹುಟ್ಟಿದ್ದು 9 ಅಕ್ಟೋಬರ್ 1946ರಲ್ಲಿ. 1996ರ ಲೋಕಸಭಾ ಚುನಾವಣೆಯಲ್ಲಿ ಜನತಾದಳದಿಂದ ಸ್ಪರ್ಧಿಸಿ ಗೆದ್ದು ಸಂಸದರಾಗ್ತಾರೆ. ನಂತರ 2013ರಲ್ಲಿ ಹಾಗೂ 2023ರಲ್ಲಿ ಎರಡು ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಬಕಾರಿ ಮಂತ್ರಿಯಾಗಿದ್ದರು. ಅಜಯ್ ಕುಮಾರ್ ಸರ್ನಾಯಕ್. ಇವರು ಬಾಗಲಕೋಟೆ ಜಿಲ್ಲೆಯ ಬೀಳಗಿಯವರು. ತಂದೆ ಸಾಂಬ ಸದಾಶಿವ. 1998ರ ಲೋಕಸಭಾ ಚುನಾವಣೆಯಲ್ಲಿ ಲೋಕಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸಂಸದರಾಗ್ತಾರೆ. RS Patil. ಇವರ ತಂದೆ ಸಂಗನಗೌಡ ಪಾಟೀಲ್. ಇವರು 1999ರಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಸಂಸದರಾಗ್ತಾರೆ. Pc gaddigoudar. ಇವರು ಬಾಗಲಕೋಟೆ ಜಿಲ್ಲೆಯ ಹೆಬ್ಬಳ್ಳಿಯವರು. ತಂದೆ ಚಂದನಗೌಡ. ಹುಟ್ಟಿದ್ದು ಜೂನ್ 1, 1951ರಲ್ಲಿ. 1988ರಲ್ಲಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದ ಇವರು 2004ರಿಂದ ಇಲ್ಲಿವರೆಗೂ ಬಿಜೆಪಿ ಪಕ್ಷದಿಂದ ಸತತ ನಾಲ್ಕು ಬಾರಿ ಗೆದ್ದಿದ್ದಾರೆ. 2024ರ ಚುನಾವಣೆಗೂ ಬಿಜೆಪಿಯಿಂದ ಇವರೇ ಅಭ್ಯರ್ಥಿಯಾಗಿದ್ದಾರೆ. ಇವರ ವಿರುದ್ಧ ಕಾಂಗ್ರೆಸ್ನಿಂದ ಸಂಯುಕ್ತ ಪಾಟೀಲ್ ರವರು ಸ್ಪರ್ಧೆ ಮಾಡಿದ್ದಾರೆ. ಬಾಗಲಕೋಟೆ ಕ್ಷೇತ್ರಕ್ಕೆ ನಡೆದ ಒಟ್ಟು 14 ಚುನಾವಣೆಗಳಲ್ಲಿ 8 ಬಾರಿ ಕಾಂಗ್ರೆಸ್, 4 ಬಾರಿ ಬಿಜೆಪಿ, 1 ಬಾರಿ ಜನತಾದಳ ಹಾಗೂ 1 ಬಾರಿ ಲೋಕಶಕ್ತಿ ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದ್ರೆ ಅದು ಗದ್ದಿಗೌಡರವರು. ಒಟ್ಟು 4 ಬಾರಿ ಗೆದ್ದಿದ್ದಾರೆ.